Hi hello friend, welcome to my vlog. ಇವತ್ತು ವಿಶೇಷ ಏನಂದರೆ, ನಾವು ನಾಲ್ಕು ಗಂಟೆಗೆ ಹೊಸಕೋಟೆಗೆ ಹೋಗ್ತಾ ಇದ್ದೀರಿ ಟೂ ವೀಲರಲ್ಲಿ. ಅಂದರೆ ಮದುವೆ ಇದೆ ನಮ್ಮ ಅತ್ತೆ ಮಗದು. ಹಾಗಾಗಿ ನಾವು ಅಲ್ಲಿ ಹೋಗಿ ಡ್ರೆಸ್ ಚೇಂಜ್ ಮಾಡಿಕೊಂಡು ಸ್ಯಾರಿ ವೇರ್ ಮಾಡಿದ್ದೀನಿ. ನೋಡಿ, ನೋಡ್ತಾ ಇರ್ಬೋದು. ಅಲ್ಲಿ ಒಂದು ಬಸ್ ಮಾಡಿದ್ದಾರೆ. ಅಲ್ಲಿಂದ ಒಂದು ಇಪ್ಪತ್ತೈದು ಕಿಲೋಮೀಟ್ರ್ ಆಗುತ್ತೆ ಚಿಕ್ಕ ತಿರುಪತಿ ಅಂತ, ಅಲ್ಲಿ ಮದುವೆ ನಡೀತಾ ಇರೋದು. ಹಾಗಾಗಿ ನಾವು ಟೂ ವೀಲರಲ್ಲಿ ಬರೋವಾಗ ಸೀರೆ ಉಟ್ಕೊಂಬರೋದಕ್ಕಾಗೋದಿಲ್ಲಲ್ಲ, ನಾನು ಡ್ರೆಸ್ ಹಾಕ್ಕೊಂಡು ಬಂದು ಇಲ್ಲಿ ಸ್ಯಾರಿ ವೇರ್ ಮಾಡಿ ಮಕ್ಕಳು ಸಹ ರೆಡಿಯಾಗಿ ನಾವೀಗ ಹೋಗ್ತಾ ಇದ್ದೀರಿ ಮದುವೆಗೆ. ನೀವು ನೋಡ್ತಾ ಇರ್ಬೋದು, ಈ ಬಸ್ಸಲ್ಲಿ ಎಲ್ಲ ನಮ್ಮ ಒಂದು ನೆಂಟರಿಷ್ಟಗಳು ಸಹ ಇದ್ದಾರೆ. ಚಿಕ್ಕಪ್ಪ ಮಕ್ಕಳು ಅಂದರೆ ತಂಗಿಯರು ಮತ್ತು ಅವರ ಹಸ್ಬೆಂಡ್ಸು, ಅಮ್ಮ ಅಪ್ಪ ಅತ್ತೆ ಮಾವಂದಿರು ಅವರೆಲ್ಲ ಸಹ ಇಲ್ಲಿದ್ದಾರೆ. ಅವರಿಗೆ ಸ್ವಲ್ಪ ಸಂಕೋಚ ವೀಡಿಯೋಗೆ ಮುಖ ತೋರಿಸೋದಕ್ಕಾಗಿ. ಹಾಗಾಗಿ ನನ್ನ ಮಗಳು ಸ್ವಲ್ಪ ವೀಡಿಯೋ ಮಾಡ್ಕೊಬರ್ತೀನಿ ಬಸ್ಸಲ್ಲಿ ಅಂತ ಹೋಗ್ತಿದ್ದಾಳೆ. ಅದು ಮೂವ್ ಆಗ್ತಿದೆಯಲ್ಲ, ಹಾಗಾಗಿ ಮಾಡೋಕ್ಕಾಗ್ತಾಯಿಲ್ಲ. ಇದು ನನ್ನ ತಂಗಿ ಮತ್ತು ತಂಗಿಯವರ ಗಂಡ ಮತ್ತು ಪಾಪು, ಇಬ್ಬರು ಪಾಪು ಇದ್ದಾರೆ. ಅಂದರೆ ಇನ್ನೊಂದು ಪಾಪು ಸ್ವಲ್ಪ ದೊಡ್ಡೋಳು, ಇವಳು ನೆಕ್ಸ್ಟ್ ಇನ್ನೊಬ್ಬ ತಂಗಿ, ಎರಡನೇ ತಂಗಿ, ಅವರು ಸಹ ನಮ್ಮ ಚಿಕ್ಕಪ್ಪ ಮಗಳು. ಇಲ್ಲಿ ನೋಡ್ತಾ ಇರ್ಬೋದು, ಅಮುಲು ನನ್ನ ತಂಗಿ ಮಗಳು ಹಾಯ್ ಹೇಳ್ತಿದ್ದಾಳೆ. ಈಗ ಫೈನಲಿ ನಾವು ಚಿಕ್ಕ ತಿರುಪತಿಗೆ ಹೋದ್ವಿ. ಜರ್ನಿ ಮಾಡಿ ಸಾಕಾಯಿತು, ಮದುವೆ ಆಯಿತು. ಆ ವೀಡಿಯೋಸ್ ಎಲ್ಲ ತೆಗಿಯೋಕ್ಕಾಗಲಿಲ್ಲ. ನಾನು ಮದುವೆಯಲ್ಲಿರುವಾಗ ಯಾವುದು ಸಹ ತೆಗ್ದಿಲ್ಲ. ಇದು ನನ್ನ ಮಗಳು ವೀಡಿಯೋ ಮಾಡ್ತಿದ್ದಾಳೆ. ಅಲ್ಲೆಲ್ಲ ನಾವು ಕೂತ್ಕೊಂಡು ಮಾತಾಡ್ತಾ ಇದ್ದೀವಿ. ಇಲ್ಲಿ ಎಷ್ಟೊಂದು ಮದುವೆಗಳಾಗ್ತವೆ. ಸುಮಾರು ನಾವು ಅಲ್ಲಿ ಕೂತಿ ನೋಡುವಾಗೆ ಒಂದು ಹತ್ತು ಹದಿನೈದು ಮದುವೆಗಳು ಸಹ ಆಯಿತು. ತುಂಬ ಮದುವೆ ನಡೀತೆ. ಇದು ಬೇರೆಯವ್ರ ಮದುವೆ. ನೆಕ್ಸ್ಟು ನೋಡಿ, ರಿಸೆಪ್ಷನ್ ಇತ್ತು ರಾತ್ರಿ. ರಿಸೆಪ್ಷನ್ಗೆ ನಾನು, ನನ್ನ ತಂಗಿ, ಇವರು ನನ್ನ ತಂಗಿಯರು, ನಾವು ರೆಡಿ ಆಗ್ತಾಯಿದ್ರಿ ರಿಸೆಪ್ಷನ್ಗೆ. ನನ್ನ ಮಗಳು ಸಹ ರೆಡಿ ಆದಳು. ನೆಕ್ಸ್ಟ್ ಇನ್ನೊಂದು ರೂಮಲ್ಲಿ ನನ್ನ ತಂಗಿ ಇವರು ಸಹ, ಇವರೆಲ್ಲ ಚಿಕ್ಕಮ್ಮ, ಚಿಕ್ಕಮ್ಮ ಮಕ್ಕಳು, ಇವರೆಲ್ಲ ನಮ್ಮ ಚಿಕ್ಕಪ್ಪನ ಮಕ್ಕಳು. ಇವರೆಲ್ಲ ಸಹ ತಂಗೀರಾಗಬೇಕು. ತುಂಬ ತಂಗಿಯರಿದ್ದಾರೆ ನಮ್ಮ ಕುಟುಂಬದಲ್ಲಿ. ಅಮ್ಮ ಕುತ್ಕೊಂಡಿದ್ದಾರೆ. ಇವರೆಲ್ಲ ಸಹ ಮೇಕಪ್ ಮಾಡ್ತಿದ್ದಾರೆ. ನಾವು ಯಾವ ಮೇಕಪ್ಪು ಅಂದರೆ ಜಾಸ್ತಿ ಹೆವಿ ಮಾಡೋದಿಲ್ಲ, ನಾವು ನಾವೇ ಮಾಡ್ಕೊತೀರಿ. ಅಲ್ಲಿ ನನ್ನ ತಂಗಿ ಇದ್ದಾಳಲ್ಲ, ಅವಳು ಮೇಕಪ್ ಮಾಡ್ತಿದ್ದಾಳೆ. ನೆಕ್ಸ್ಟು ಮಕ್ಕಳೆಲ್ಲ ರೆಡಿ ಆಗಿ ಇನ್ನು ಸ್ಟೇಜ್ ಮೇಲೆ ಹೋಗಿ ಕೆಲವೊಂದು ಡ್ಯಾನ್ಸ್ ಆಡ್ತಿದ್ದಾಳೆ. ಡ್ಯಾನ್ಸ್ಗಳು, ಪ್ರೋಗ್ರಾಮ್ಸು ಅವು ಇವು ಅವ್ರಿಗೆ ಎಂಜಾಯ್ ಅಲ್ಲ. ಎಲ್ಲಾದರೂ ಬಂದರೆ ಕಲರ್ಫುಲ್ ಆಗಿರುತ್ತೆ, ಲೈಟ್ಸು ಎಲ್ಲ ಇರೋದ್ರಿಂದ ಮಕ್ಕಳೆಲ್ಲ ಸೇರಿಕೊಂಡು ಡ್ಯಾನ್ಸ್ ಮಾಡ್ತಿದ್ದಾರೆ. ಇನ್ನು ಹುಡುಗ ಹುಡುಗಿ ರೆಡಿಯಾಗಿ ಅವರು ಫೋಟೋಶೂಟು ಅವೆಲ್ಲ ತುಂಬ ಇರುತ್ತಲ್ಲ, ತುಂಬ ಲೇಟ್ ಆಯಿತು ಅಂದ್ಬಿಟ್ಟು ಮಕ್ಕಳೆಲ್ಲ ಏನು ಮಾಡ್ತಾಯಿದ್ದಾರೆ, ಡ್ಯಾನ್ಸ್ ಮಾಡಿಕೊಂಡು ಇದ್ದಾರೆ. ಕೆಲವರೆಲ್ಲ ಇನ್ನು ರೂಮಲ್ಲಿ ರೆಡಿ ಆಗ್ತಿದ್ದಾರೆ, ಮೇಕಪ್ ಮಾಡ್ತಿದ್ದಾರೆ. ಅಂದರೆ ಒಂದು ಮದುವೆ ಅಂದ್ರೇ ತುಂಬ ಸೆಲೆಬ್ರೇಷನ್ ಇರುತ್ತೆ. ಮತ್ತು ಮೇಕಪ್ಸ್ ಅಂತೆ, ಅದಕ್ಕೆ ಆದಂಥ ಸ್ಯಾರಿ, ಜುವೆಲರ್ಸು ಇವೆಲ್ಲ ಸಹ ಹಾಕ್ಕೊಂಡು ರೆಡಿ ಆಗ್ತಿದ್ದಾರೆ. ಇದು ಹೊಸಕೋಟೆಯಲ್ಲಿ ಕನಕ ಕನ್ವೆನ್ಷನ್ ಹಾಲು, ನೀವು ನೋಡ್ತಾ ಇರ್ಬೋದು. ಇನ್ನೂ ಯಾರು ಜನ ಬಂದಿಲ್ಲ, ಐದು ಗಂಟೆ ಏನು. ನಾವು ಫೈನಲಿ ಮದುವೆ ಮುಗಿಸಿದ್ರಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ಪೂರ್ತಿ ವಿಡಿಯೋವನ್ನು ನೋಡಿ, ಹೀಗೆ ಸಪೋರ್ಟ್ ಮಾಡಿ ನನ್ನ ಚಾನಲ್ನ. ಕೆಲವೊಂದು ಮದುವೆ ಫೋಟೋಸ್ ಹಾಕ್ತಾ ಇದ್ದೀನಿ, ಇಲ್ಲಿ ನೋಡ್ತಾ ಇರ್ಬೋದು. ಮಕ್ಕಳು ಮತ್ತು ತಂದೆ ತಾಯಿ ತಂಗಿ ಎಲ್ಲ ಇದ್ದಾರೆ. ಹಾಗಾಗಿ ಮತ್ತೊಮ್ಮೆ ಈ ವಿಡಿಯೋವನ್ನು ನೋಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೊಮ್ಮೆ ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ. ಬಾಯ್.